Very good evening. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪರೀಕ್ಷೆ ಮೂರರ ವಿಜ್ಞಾನ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಸೆಕ್ಷನ್ ಎ ಭಾಗ ಎ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾದರಿ ಉತ್ತರಗಳನ್ನು ಈಗಾಗಲೇ ಅಭ್ಯಾಸ ಮಾಡಿದ್ದೀವಿ. ಈಗೇನು ಮಾಡಪ್ಪ ಅಂದರೆ ರಸಾಯನ ವಿಜ್ಞಾನ, ಹೌದಾ, ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಭಾಗ ಬಿ ಇದರ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಅಂದರೆ ಕ್ವಶನ್ ಮೇನ್ ನಂಬರ್ ಸೆವೆನ್ ಬಹು ಆಯ್ಕೆ ಪ್ರಶ್ನೆಗಳು, ಒಟ್ಟು ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಒಂದು ಅಂಕದ ಪ್ರಶ್ನೆಗಳು. ಹದಿಮೂರನೇ ಪ್ರಶ್ನೆ, Z N plus C U S O four gives rise to Z N S O four plus C U. ಸತು ತಾಮ್ರದ ಸಲ್ಫೇಟ್ನೊಂದಿಗೆ ವರ್ತಿಸಿ ಸತುವಿನ ಸಲ್ಫೇಟ ಮತ್ತು ತಾಮ್ರವನ್ನು ಕೊಡ್ತದೆ. ಮೇಲಿನ ಕ್ರಿಯೆ ಇದಕ್ಕೆ ಉದಾಹರಣೆಯಾಗಿದೆ. ಮೇಲಿನ ಕ್ರಿಯೆ ಏನಪ್ಪ ಅಂದರೆ ಆಪ್ಷನ್ ಸಿ ಸ್ಥಾನಪಲ್ಲಟ ಕ್ರಿಯೆಗೆ. ಹೆಚ್ಚು ಕ್ರಿಯಾಶೀಲವಾದ ಧಾತು ಕಡಿಮೆ ಕ್ರಿಯಾಶೀಲವಾದ ಧಾತುವಿನ ಸ್ಥಾನವನ್ನು ಪಲ್ಲಟಗೊಳಿಸಿ ಅದರ ಜಾಗದಲ್ಲಿ ಹೋಗಿಕೊಳ್ಳುತ್ತಾರೆ. ಇಲ್ಲಿ ತಾಮ್ರ ಬೇರ್ಪಡ್ತಾ ಇದೆ, ಯಾಕಂದರೆ ಸತು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲವಾಗಿದೆ. ಇಂತಹ ಕ್ರಿಯೆಗಳನ್ನು ಏನಪ್ಪ ಅಂದರೆ ಸ್ಥಾನಪಲ್ಲಟ ಕ್ರಿಯೆಗಳು ಅಂತ ಕರಿತೀವಿ. ಇನ್ನು ಅಂತರುಷ್ಣಕ ಕ್ರಿಯೆಗಳು ಯಾವ ರಾಸಾಯನಿಕ ಕ್ರಿಯೆಗಳಲ್ಲಿ ಏನಪ್ಪ ಅಂದರೆ ವ್ಯವಸ್ಥೆ ಅಥವಾ ವಾತಾವರಣದ ಉಷ್ಣ ಬಳಕೆ ಆಗ್ತದೆ ಅಂಥದನ್ನು ಅಂತರುಷ್ಣಕ ಕ್ರಿಯೆಗಳಂತ ಕರಿತೀವಿ. ಇನ್ನು ಪ್ರಕ್ಷೇಪಣ ಕ್ರಿಯೆ, ಹೌದಾ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಂಯುಕ್ತಗಳು ಒಂದು ಇನ್ನೊಂದರೊಂದಿಗೆ ವರ್ತಿಸಿ ಏನಪ್ಪ ಅಂದರೆ ನೀರಿನಲ್ಲಿ ವಿಲೀನವಾಗದೇ ಇರುವಂಥ ಉಪ ಉತ್ಪನ್ನವನ್ನು ನೀಡಿದ್ದೇ ಆದರೆ ಅದನ್ನು ಪ್ರಕ್ಷೇಪಣ ಅಂತ ಕರಿತೀವಿ. ಇನ್ನು ದ್ವಿಸ್ಥಾನ ಪಲ್ಲಟ ಕ್ರಿಯೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಂಯುಕ್ತಗಳು ಒಂದು ಇನ್ನೊಂದರೊಂದಿಗೆ ತಮ್ಮ ತಮ್ಮಲ್ಲಿ ಅಯಾನುಗಳನ್ನು ವಿನಿಮಯ ಮಾಡಿಕೊಂಡು ಎರಡು ಹೊಸ ಉತ್ಪನ್ನಗಳನ್ನು ಕೊಡ್ತಾ ಇದ್ದರೆ ಅದನ್ನು ದ್ವಿಸ್ಥಾನ ಪಲ್ಲಟ, ಹೌದಾ, double displacement or double decomposition ಅಂತ ಕರಿತೀವಿ. ಇನ್ನು ಪ್ರಶ್ನೆ ಹದಿನಾಲ್ಕು, ಕೊಠಡಿಯ ಉಷ್ಣತೆಯಲ್ಲಿ ದ್ರವ ಸ್ಥಿತಿಯಲ್ಲಿರುವ ಲೋಹವೆಂದರೆ? ಪಾದರಸ, ಬೆಳ್ಳಿ, ಸೋಡಿಯಂ, ಚಿನ್ನ. ಹೌದಾ, ನೀವೆಲ್ಲ ನಿಮ್ಮ ಪ್ರಯೋಗಶಾಲೆಯಲ್ಲಿದ್ದಂಥ ಪಾದರಸವನ್ನು ನೋಡಿರ್ತೀರ, ಕೈಯಲ್ಲಿ ಹನಿಯಲ್ಲಿ ರೂಪ ಇರ್ತದೆ, ಹೌದಾ, ಆ ಕಡೆ ಈ ಕಡೆ ಕೈಯಲ್ಲಿ ಚಲಿಸ್ತಾ ಕೈಗೆ ಅಂಟ್ಕೊಳ್ಳೋದಿಲ್ಲ ನೋಡ್ರಿ. ಮತ್ತು ಅದರ ಭಾರ ಹೆಚ್ಚಿರ್ತದೆ. ಹಾಗಾದರೆ ಕೊಠಡಿಯ ಉಷ್ಣತೆಯಲ್ಲಿ ದ್ರವ ಸ್ಥಿತಿಯಲ್ಲಿರುವ ಲೋಹ ಪಾದರಸ, ಹೌದು. ಸೋಡಿಯಂ, ಬೆಳ್ಳಿ, ಚಿನ್ನ. ಸೋಡಿಯಂ ಹೆಚ್ಚು ಕ್ರಿಯಾಶೀಲವಾದ ಲೋಹ, ಬೆಳ್ಳಿ ಚಿನ್ನಗಳು ಏನಪ್ಪ ಅಂದರೆ ಅತ್ಯಂತ ಕಡಿಮೆ ಕ್ರಿಯಾಶೀಲವಾದ ಲೋಹಗಳು. ಇನ್ನು ಪ್ರಶ್ನೆ ಹದಿನೈದು, ಆಲ್ಕೋಹಾಲ್ ಕ್ರಿಯಾಗುಂಪನ್ನು ಹೊಂದಿರುವ ಅನುರೂಪ ಶ್ರೇಣಿಯ ಮೊದಲನೇ ಸದಸ್ಯ C H three O H. ಹಾಗಾದರೆ ಅದೇ ಶ್ರೇಣಿಯ ಮೂರನೇ ಸದಸ್ಯ, ಅದೇ ಶ್ರೇಣಿಯ ಮೂರನೇ ಸದಸ್ಯ ಏನಪ್ಪ ಅಂದರೆ C H three sorry C three H seven O H, ಹೌದಾ, ಏನು ಪ್ರೊಫೆನಾಲ್ ಆಗ್ತದೆ. ಮುಖ್ಯ ಪ್ರಶ್ನೆ ಏಳು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಂಕದ ಮೂರು ಪ್ರಶ್ನೆಗಳು, ಮೂರಂಕಕ್ಕೆ.
ಇನ್ನು ಹದಿನಾರನೇ ಪ್ರಶ್ನೆ, ಕೊಬ್ಬು ಅಥವಾ ಎಣ್ಣೆಯನ್ನು ಹೊಂದಿರುವ ಆಹಾರ ಪದಾರ್ಥಗಳಲ್ಲಿ ಕಮಟುವಿಕೆಯನ್ನು ಹೇಗೆ ತಡೆಗಟ್ಟಲಾಗುತ್ತದೆ? ಪ್ರತಿ ಉತ್ಕರ್ಷಕಗಳನ್ನು ಸೇರಿಸುವುದರ ಮೂಲಕ, ಗಾಳಿ ಪ್ರವೇಶಿಸದ ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರಿಸುವುದು, ನೈಟ್ರೋಜನ್ ಅಂತಹ ಅನಿಲಗಳನ್ನು ಕರಿದ ಆಹಾರ ಪದಾರ್ಥಗಳಿರುವ ಪೊಟ್ಟಣಕ್ಕೆ ಹಾಯಿಸುವುದು. ಹೌದಾ? ಯಾವುದಾದ್ರೂ ಒಂದು ಪಾಯಿಂಟ್ ಬರೆದ್ರೆ ಒಂದು ಅಂಕ. ಪ್ರಶ್ನೆ ಹದಿನೇಳು, ಶುದ್ಧ ಎಥನೋಯಿಕ್ ಆಮ್ಲವನ್ನು ಸಾಮಾನ್ಯವಾಗಿ ಗ್ಲೇಸಿಯಲ್ ಅಸೆಟಿಕ್ ಆಮ್ಲ ಎಂದು ಕರೆಯುತ್ತಾರೆ ಏಕೆ? ಇದು ನಾನು ಯಾರು ಲೈವ್ ಕ್ಲಾಸ್ ಮಾಡಿದ್ದೀನಲ್ಲ, ಗ್ಲೇಷಿಯಲ್ ಅಸೆಟಿಕ್ ಆಮ್ಲ ಅಂತ ಯಾಕೆ ಕರೀತಾರೆ ಅಂತ ಅಲ್ಲಿ ಹೇಳಿದ್ದೀನಿ. ಶುದ್ಧ ಎಥನೋಯಿಕ್ ಆಮ್ಲದ ದ್ರವಣ ಬಿಂದು ಏನಪ್ಪ ಅಂದರೆ ಅತಿ ಕಡಿಮೆ, ಎರಡು ನೂರ ತೊಂಬತ್ತು ಕೆಲ್ವಿನ್ಗಿಂತ, ಅಂದರೆ ಹದಿನೇಳು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ. ಇದು ಚಳಿಗಾಲದಲ್ಲಿ ಅಥವಾ ಶೈತ್ಯ ಹವಾಮಾನದಲ್ಲಿ ಹೆಪ್ಪುಗಟ್ತದೆ. ಹೆಪ್ಪುಗಟ್ಟೋದ್ರಿಂದ ಇದನ್ನು ಗ್ಲೇಷಿಯಲ್ ಅಸಿಟಿಕ್ ಆಸಿಡ್ ಅಂತ ಕರೀತಾರೆ. Glacial acetic acid. ಪ್ರಶ್ನೆ ಹದಿನೆಂಟು, ಐವತ್ತು ಎಮ್ ಎಲ್ನಷ್ಟು ನೀರನ್ನು ಹೊಂದಿರುವ ಒಂದು ಬೀಕರ್ಗೆ ಹತ್ತು ಎಮ್ ಎಲ್ನಷ್ಟು ಆಮ್ಲೀಯ ದ್ರಾವಣವನ್ನು ಸೇರಿಸಲಾಗಿದೆ. ಆ ದ್ರಾವಣದ ಹೈಡ್ರೋನಿಯಂ ಅಯಾನುಗಳ ಸಾರತೆಯಲ್ಲಿ ಯಾವ ಬದಲಾವಣೆ ಕಂಡುಬರುತ್ತದೆ? ಹಾಗಾದರೆ ಏಕಮಾನ ಗಾತ್ರದಲ್ಲಿರುವ ಹೈಡ್ರೋನಿಯಂ ಅಯಾನುಗಳ ಸಾರತೆ ಕಡಿಮೆ ಆಗ್ತದೆ. ಸಾರತೆ ಏನಾಗ್ತದೆ? ಕಡಿಮೆ ಆಗ್ತದೆ. ಮುಖ್ಯ ಪ್ರಶ್ನೆ ಒಂಬತ್ತು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡು ಅಂಕದ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಒಟ್ಟು ಆರು ಅಂಕಕ್ಕೆ. ಹತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ರಾಸಾಯನಿಕ ಸಮೀಕರಣ ರೂಪಕ್ಕೆ ಪರಿವರ್ತಿಸಿ ಮತ್ತು ನಂತರ ಅದನ್ನು ಸರಿಯಾಗಿ ಸರಿದೂಗಿಸಿ. ಅದರಲ್ಲಿ ಉಪಪ್ರಶ್ನೆ ಏನಿದೆಪ್ಪ ಅಂದರೆ ಹೈಡ್ರೋಜನ್ ಅನಿಲವು ಕ್ಲೋರಿನ್ ಅನಿಲದೊಂದಿಗೆ ಸೇರಿ hydrogen chloride H C L ಉಂಟಾಗುತ್ತದೆ ಅಂತಿದೆ. ಹೌದಾ? ಮೊದಲು ಏನಪ್ಪ ಅಂದರೆ ರಾಸಾಯನಿಕ ಸಮೀಕರಣ ನೋಡೋಣ. ಮೀಥೇನು ಆಕ್ಸಿಜನ್ನೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಕೊಡುವಂಥ ಸಮೀಕರಣ ಸರಿ ಇದೆ. ಸೀಸದ nitrate P B N O three twice gives rise to P B O N O two O two. ಇದು ಕೂಡ ಏನಪ್ಪ ಅಂದರೆ ರಾಸಾಯನಿಕ ವಿಭಜನಾ ಕ್ರಿಯೆಗೆ ಉದಾಹರಣೆಯಾಗಿದೆ. ಒಂದೇ ಪ್ರತಿವರ್ತಕ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಕೊಡ್ತಾ ಇದ್ದರೆ ಅದನ್ನು ರಾಸಾಯನಿಕ ಏನಪ್ಪ ಅಂದರೆ ವಿಭಜಕ ಅಂತ ಕರಿತೀವಿ. ಹಾಗಾದರೆ ಇಲ್ಲಿ ಹೈಡ್ರೋಜನ್ ಏನಿಲ್ಲ, chlorine H two H C L ಟೂನೊಂದಿಗೆ ವರ್ತಿಸಿ H H H C L ಉತ್ಪನ್ನವನ್ನು ಕೊಡ್ತದೆ. ಹಾಗಾದರೆ ಸಮೀಕರಣಕ್ಕೆ ಒಂದು ಅಂಕ, ಸರಿದೂಗಿಸುವಿಕೆಗೆ ಒಂದು ಅಂಕ, ಟೋಟಲ್ ಎರಡು ಅಂಕ. ಇನ್ನು ಅಥವಾ ಪ್ರಶ್ನೆ ಏನು ಕೇಳಿದಾರಪ್ಪ ಅಂದರೆ ಮೀಥೇನು ಆಕ್ಸಿಜನ್ನೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಕೊಡ್ತದೆ. ಇದು ಸಾಮಾನ್ಯ ಉಸಿರಾಟ ಕ್ರಿಯೆ. ಈ ಕ್ರಿಯೆಯಲ್ಲಿ ಶಕ್ತಿ ಬಿಡುಗಡೆ ಆಗ್ತದೆ. ಇನ್ನು ಅದೇ ರೀತಿಯಾಗಿ ಸೀಸದ ನೈಟ್ರೇಟ ವಿಭಜನಾ ಕ್ರಿಯೆಗೆ ಒಳಗಾಗಿ ಸೀಸದ ಆಕ್ಸೈಡ ಸೀಸ ಇದು ಏನಪ್ಪ ಅಂದರೆ ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್ ಕೊಡ್ತದೆ. ಸರಿದೂಗಿಸಿದಂಥ ಸಮೀಕರಣ ಇದೆ. ಹೌದಾ? ಎರಡಕ್ಕೆ ಎರಡು ಅಂಕ. ಪ್ರಶ್ನೆ ಇಪ್ಪತ್ತು, ಸ್ಫಟಿಕೀಕರಣ ಸ್ಫಟಿಕೀಕರಣ ನೀರು ಎಂದರೇನು? ಸ್ಫಟಿಕೀಕರಣ ನೀರನ್ನು ಹೊಂದಿರುವ ಯಾವುದಾದರೂ ಎರಡು ಲವಣಗಳ ಅಣುಸೂತ್ರ ಬರೆಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಸ್ಫಟಿಕೀಕರಣ, ನೀರು ಲವಣದ ಒಂದು ಘಟಕ ಸೂತ್ರ ಅಣುವಿನಲ್ಲಿರುವ ನೀರಿನ ಅಣುಗಳ ಸ್ಥಿರ ಸಂಖ್ಯೆಯಾಗಿದೆ. C U S S O four into five H two O, N A two C O three into ten H two O, C A S O four into two H two O, C A S O four into half H two O. ಪ್ರಶ್ನೆ ಇಪ್ಪತ್ತೊಂದು, ಕೆಳಗೆ ಕಾರ್ಬನ್ ಕೊಟ್ಟಿರುವ ಕಾರ್ಬನ್ ಸಂಯುಕ್ತ ರಚನೆಯನ್ನು ಹೈಡ್ರೋಜನ್ ಪರಮಾಣುಗಳೊಂದಿಗೆ ಪೂರ್ಣಗೊಳಿಸಿ ಮತ್ತು ಸಂಯುಕ್ತದ ಹೆಸರಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಎರಡು ಕಾರ್ಬನ್ ನಾಲ್ಕು ಹೈಡ್ರೋಜನ್ ಇದಾವೆ. ಹಾಗಾದ್ರೆ ಏನು ಮಾಡ್ತೀವಿ, ಇದನ್ನು H two C double bond C H two, ಹೌದಾ ಅಂತ ತೆಗೆದುಕೊಳ್ತೀವಿ. ಈಥೀನ್ ಏನಪ್ಪ ಅಂದರೆ ಈಥೀನ್, ಕಾರ್ಬನ್ ಕಾರ್ಬನ್ ನಡುವೆ ದ್ವಿಬಂಧ ಇದೆ ಇಲ್ಲಿ. ಮುಖ್ಯ ಪ್ರಶ್ನೆ ಹತ್ತು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಒಟ್ಟು ಒಂಬತ್ತು ಅಂಕಕ್ಕೆ. ಹಾಗಾದ್ರೆ ಇಪ್ಪತ್ತೆರಡು ಎ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವಿನ ವ್ಯತ್ಯಾಸ ಬರೆಯಿರಿ. ನೋಡ್ರಿ, ಪರ್ಯಾಪ್ತ ಹೈಡ್ರೋಕಾರ್ಬನು ಕ ಪರ್ಯಾಪ್ತ ಕಾರ್ಬನ್ನ ಸಂಯುಕ್ತಗಳು ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ಬಂಧವಿರುತ್ತದೆ. ಕಾರ್ಬನ್ ಪರ ಕಾರ್ಬನ್ ಪರಮಾಣುಗಳ ನಡುವೆ ಒಂದು ಅಥವಾ ಹೆಚ್ಚಾದ ದ್ವಿಬಂಧ ಅಥವಾ ತ್ರಿಬಂಧಗಳಿರುತ್ತವೆ. ಆಮೇಲೆ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಕ್ರಿಯಾಶೀಲವಾಗಿರ್ತವೆ. ಅಪರ್ಯಾಪ್ತ ಕಾರ್ಬನ್ನ ಸಂಯುಕ್ತಗಳು ಹೆಚ್ಚು ಕಾಲ ಕ್ರಿಯಾಶೀಲವಾಗಿರ್ತವೆ. ಇನ್ನು ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಸ್ವಚ್ಛ ಜ್ವಾಲೆಯೊಂದಿಗೆ ದಹನ ಹೊಂದುತ್ತವೆ. ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಹಳದಿ ಜ್ವಾಲೆ ಅಥವಾ ಕಪ್ಪು ಹೊಗೆಯೊಂದಿಗೆ ವಾಹನ ಹೊಂದ್ ಹೊಗೆಯೊಂದಿಗೆ ದಹನ ಹೊಂದುತ್ತವೆ. ಆದೇಶನ ಕ್ರಿಯೆಗೆ ಒಳಪಡ್ತಾವ. ಮೇಲಿಂದೇನು ಕೊಟ್ಟಾರಲ್ಲ ಸಮೀಕರಣ, ಅದಕ್ಕೆ ತಕ್ಕಂತೆ ಸಂಕಲನ ಮತ್ತು ಆದೇಶನ ಎರಡೂ ಕ್ರಿಯೆಗಳಿಗೆ ಒಳಗಾಗ್ತದೆ. ಯಾವುದು? ಅಪರ್ಯಾಪ್ತ ಕಾರ್ಬನ್ನ ಸಂಯುಕ್ತಗಳು. ಆಮೇಲೆ ಆದೇಶನ ಕ್ರಿಯೆಯಲ್ಲಿ ಪರ್ಯಾಪ್ತ ಕಾರ್ಬನ್ನ ಸಂಯುಕ್ತಗಳಲ್ಲಿ ಮೀಥೇನ್ ಇದ್ದಿಂದ ಏನಪ್ಪ ಅಂದರೆ ಕ್ಲೋರೋಮೀಥೇನು, ಡೈಕ್ಲೋರೋಮೀಥೇನು, ಟ್ರೈಕ್ಲೋರೋಮೀಥೇನು, ಟೆಟ್ರಾಕ್ಲೋರೋಮೀಥೇನ್ ಆಗ್ತದೆ ಅಂದ್ರೆ ಅದಕ್ಕೆ ಕಾರಣ ಆದೇಶನ ಕ್ರಿಯೆ. ಆದೇಶನ ಕ್ರಿಯೆಗೆ ಒಳಗಾಗ್ತದೆ ಯಾವುದು? ಪರ್ಯಾಪ್ತ ಹೈಡ್ರೋಕಾರ್ಬನ್. ಇನ್ನು ಇದೇ ಪ್ರಶ್ನೆಗೆ ಪ್ರೊಪೇನ್ನ ರಚನಾ ಸೂತ್ರ ಬರೀರಿ ಅಂತ ಬಿ ಎಲ್ ಕೇಳಿದ್ದಾರೆ. ಪ್ರೊಪೇನ್ನ ರಚನಾ ಸೂತ್ರ, ಪ್ರೊಫ್ ಅಂದರೆ ಮೂರು ಮೂರು ಕಾರ್ಬನ್, ಆಮೇಲೆ ಪ್ರತಿಯೊಂದಕ್ಕೂ ಏನಪ್ಪ ಅಂದರೆ ಎರಡೆರಡು ಹೈಡ್ರೋಜನ್ನು, ಅದು ಆರಾಯಿತು. ಆಮೇಲೆ ಸೈಡ್ ಚೈನಲ್ಲಿ ಎರಡು, ಹಂಗಾರೆ ಎಂಟಾಯಿತು, ಸಿ ತ್ರೀ ಎಚ್ ಏಟ್. ಇನ್ನು ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದ್ರು, ಆ ಅಥವಾ ಪ್ರಶ್ನೆಯನ್ನು ನೋಡ್ಕೊಂಬರೋಣ. ಸಾಬೂನುಗಳು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ. B carbon C four minus anion ಉಂಟು ಮಾಡುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಹಾಗಾದರೆ ಉತ್ತರ ನೋಡ್ರಿ, ಸಾಬೂನಿನ ಅಣುಗಳು ಉದ್ದ ಮ ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. ಸಾಬೂನಿನ ಅಯಾನಿಕ ತುದಿ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿಯ ಎಣ್ಣೆಯೊಂದಿಗೆ ವರ್ತಿಸ್ತದೆ. ಹೀಗೆ ಸಾಬೂನಿನ ಅಣುಗಳು ಮಿಸೆಲ್ಗಳೆಂಬ ರಚನೆಗಳನ್ನು ಉಂಟು ಮಾಡುತ್ತವೆ. ಅದು ನೀರಿನಲ್ಲಿ ಎಮಲ್ಷನ್ ಉಂಟು ಮಾಡ್ತದೆ. ಹೀಗೆ ಸಾಬೂನಿನ ಮಿಸೆಲ್ ನೀರಿನಲ್ಲಿ ಕೊಳೆಯನ್ನು ಕಿತ್ತು ಹೊರತೆಗೆಯಲು ಸಹಾಯ ಮಾಡುತ್ತವೆ. ಇನ್ನು ಬಿ ಕ್ವಶನ್ ಏನಿದೆಪ್ಪ ಅಂದ್ರೆ ಅಲ್ಲಿ ಕಾರ್ಬನ್ ಸಿ ಫೋರ್ ಮೈನಸ್ ಆನ್ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಹಾಗಾದರೆ ಬಿ ಆರು ಪ್ರೋಟಾನ್ಗಳಿರುವ ಬೀಜ ಕೇಂದ್ರವು ಹತ್ತು ಇಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು ಕಷ್ಟ. ಯಾವಾಗ? ಸಿ ಫೋರ್ ಮೈನಸ್ ಇದ್ದಾಗ. ಪ್ರಶ್ನೆ ಇಪ್ಪತ್ತ್ಮೂರು, ನೀರಿನ ಶಾಶ್ವತ ಗಡಸುತನವನ್ನು ನಿವಾರಿಸಲು ಉಪಯೋಗಿಸುವ ಎಕ್ಸ್ ಎಂಬ ಲವಣವು ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ವಾಯ್ ಎಂಬ ಅನಿಲವು ಬಿಡುಗಡೆಯಾಗುತ್ತದೆ. ನಂತರ ವಾಯ್ ಅನಿಲವನ್ನು ಸುಟ್ಟದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಬಿಳಿ ಬಣ್ಣದ ಪ್ರಕ್ಷೇಪ ಝೆಡ್ ಉತ್ಪತ್ತಿಯಾಗುತ್ತದೆ. ಹಾಗಾದರೆ ಎಕ್ಸ್ ಮತ್ತು ವಾಯ್ ಝೆಡ್ಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಸೋಡಿಯಂ ಕಾರ್ಬೊನೇಟ್ ಅಥವಾ ವಾಷಿಂಗ್ ಸೋಡಾ ಅಥವಾ N A two C O three ಇದನ್ನು ತೆಗೆದುಕೊಳ್ರಿ ಅಂತ ಹೇಳಿದಾರೆ. ಹಂಗಾರೆ N A two C O three into ten H two ಅಂತ ಬರ್ಕೊಂಡಿದ್ದೀವಿ. ಇನ್ನು ವಾಯ್ ಏನಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅಥವಾ ಸಿ ಒ ಟು, ಝೆಡ್ ಏನಪ್ಪ ಅಂದರೆ calcium carbonate C A C O three. ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ ಅಲ್ಲಿ, ಏನು ಅಥವಾ ಪ್ರಶ್ನೆ ಇದೆ ನೋಡ್ಕೊಳ್ಳೋಣ. ಏನಪ್ಪ ಅಂದ್ರೆ ಬ್ರೈನ್ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿದಾಗ ಉತ್ಪತ್ತಿಯಾಗುವ ಸಂಯುಕ್ತ ವಸ್ತು ಹಾಗೂ ಕ್ಯಾಥೋಡ್ ಮತ್ತು ಆ್ಯನೋಡ್ಗಳಲ್ಲಿ ಬಿಡುಗಡೆಯಾಗುವ ಅನಿಲಗಳನ್ನು ಹೆಸರಿಸಿ ಪ್ರತಿಯೊಂದು ಉತ್ಪನ್ನದ ಒಂದು ಉಪಯೋಗ ಬರೀರಿ ಅಂತ ಕೇಳಿದ್ದಾರೆ. ಹಾಗಾದರೆ ಸೋಡಿಯಂ ಕಾರ್ಬೋನೇಟ್ ಅಥವಾ washing soda N A two C O three ಅಂತ ಕರಿತೀವಿ. ಹಂಗಾರೆ N A two C O three into ten H two. ಆಮೇಲೆ ಇದು ಎಕ್ಸ್ ಆಯಿತು. ಇನ್ನು ವಾಯ್ ಅನ್ನೋದು ಕಾರ್ಬನ್ ಡೈಆಕ್ಸೈಡ್ ಅಥವಾ ಸಿ ಒ ಟು, ಝೆಡ್ ಅನ್ನೋದು calcium carbonate C A C O three. ಇನ್ನು ಬ್ರೈನ್ನ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿದಾಗ ಉತ್ಪತ್ತಿಯಾಗುವ ಸಂಯುಕ್ತ ವಸ್ತು ಹಾಗೂ ಕ್ಯಾಥೋಡ್ ಮತ್ತು ಆ್ಯನೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲಗಳನ್ನು ಹೆಸರಿಸಿ ಪ್ರತಿಯೊಂದು ಉತ್ಪನ್ನದ ಒಂದು ಉಪಯೋಗವನ್ನು ಬರೀರಿ ಅಂತ ಕೇಳಿದ್ದಾರೆ. ಹಾಗಾದರೆ ಉತ್ಪತ್ತಿಯಾದ ಸಂಯುಕ್ತ ಎನ್ ಎ ಒ ಎಚ್ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್. ಉಪಯೋಗ ಲೋಹಗಳ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕಗಳು, ಕಾಗದ ತಯಾರಿಕೆ, ಕೃತಕ ನೂಲುಗಳು. ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವಂಥ ಅನಿಲ ಎಚ್ ಟು ಹೈಡ್ರೋಜನ್ ಅನಿಲ. ಉಪಯೋಗ ಇಂಧನಗಳಾಗಿ, ಕೃತಕ ಬೆಣ್ಣೆ ತಯಾರಿಕೆಯಲ್ಲಿ, ರಸಗೊಬ್ಬರಗಳಿಗೆ, ಅಮೋನಿಯಾ ತಯಾರಿಕೆಯಲ್ಲಿ. ಆ್ಯನೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ ಸಿ ಎಲ್ ಟು ಕ್ಲೋರಿನ್ ಅನಿಲ. ಉಪಯೋಗ ನೀರಿನ ಶುದ್ಧೀಕರಣದಲ್ಲಿ, ಈಜುಕೊಳಗಳಲ್ಲಿ ಸೋಂಕು ನಿಶ ನಾಶಕವಾಗಿ ಬಳಸ್ತಾರೆ. ಆಮೇಲೆ P V C, C P ಸಿಗಳಲ್ಲಿ ತಯಾರಿಕೆಯಲ್ಲಿ, ಆಮೇಲೆ ಕೀಟನಾಶಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಇನ್ನು ಪ್ರಶ್ನೆ ಇಪ್ಪತ್ನಾಲ್ಕು, ಲೋಹಗಳ ಮೇಲೆ ಹಬೆಯ ವರ್ತನೆಯನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೀರಿ, ಕೆಳಗಿನ ಭಾಗವನ್ನು ಗುರುತಿಸ್ರಿ ಅಂತ ಕೇಳಿದಾರೆ. ಲೋಹದ ಚೂರು, ಹೌದಾ, ಇಲ್ಲೈತೆ ನೋಡ್ರಿ ಗ್ಲಾಸ್ದಾಗ, ಇಲ್ಲಿ ಏನೈತ್ಲ ಇದು ಗಾಜಿನ ಉಂಡೆ, ಅದರೊಳಗೆ ನೀರು ತುಂಬಿರ್ತಾರೆ, ಕಾಯಿಸ್ಲಿಕ್ಕೆ ಇಟ್ಟಿರ್ತಾರೆ. ಇದು ಲೋಹದ ಚೂರು, ಇದು ನಿರ್ಗಮನಾಳ, ಆಮೇಲೆ ಸಂಗ್ರಾಹಕ ನಾಳ, ಇಲ್ಲಿ ನೀರು ಸ್ಟ್ಯಾಂಡ, ಬುನ್ಸನ್ ಬರ್ನರ್. ಪ್ರಶ್ನೆ ಹನ್ನೊಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಂಕದ ನಾಲ್ಕಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಎ ಇಪ್ಪತ್ತೈದು ಎ ಇಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಮ್ಯಾಗ್ನೀಷಿಯಂ ಕ್ಲೋರೈಡ್ನ ಉಂಟಾಗುವಿಕೆಯನ್ನು ತೋರಿಸಿತು. ಬಿ ಏನಪ್ಪ ಅಂದ್ರೆ ಕಾರಣ ಕೊಡಿ ಅಂತ ಬರ್ತಾವ. ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ ಎನ್ನುವರು, ಯಾಕಂದರೆ ಕೆಲವು ಸಲ ಅದು ಆಮ್ಲೀಯ ಗುಣವನ್ನು ತೋರಿಸ್ತದೆ, ಕೆಲವು ಸಲ ಪ್ರತ್ಯಾಮ್ಲೀಯ ಗುಣವನ್ನು ತೋರಿಸ್ತದೆ. ಆಮೇಲೆ ಇನ್ನು ಕಾರಣ ಕೊಡಿ, ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ ಎನ್ನುವರು. ಅಲ್ಯೂಮಿನಿಯಂ ಆಕ್ಸೈಡ್ ಲೋಹ ಮತ್ತು ಅಲೋಹ ಎರಡರ ಜೊತೆಯಲ್ಲೂ ಸಮನಾಗಿ ವರ್ತಿಸಿ ಲವಣ ಮತ್ತು ನೀರನ್ನು ಕೊಡ್ತದೆ. ಅದಕ್ಕೆ ಅದನ್ನು ಉಭಯವರ್ತಿ ಉಭಯಧರ್ಮಿ ಆಕ್ಸೈಡ್ ಅಂತ ಕರೀತಾರೆ. ಇನ್ನು ಗಾಳಿಗೆ ತೆರೆದಿಟ್ಟ ತಾಮ್ರದ ವಸ್ತುಗಳು ದೀರ್ಘಕಾಲ ನಂತರ ಹಸಿರು ಪದರವನ್ನು ಪಡೆದುಕೊಳ್ಳುತ್ತವೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ತಾಮ್ರದ ವಸ್ತುಗಳು ಗಾಳಿಯಲ್ಲಿರುವ ತೇವಾಂಶಪೂರಿತ ಇಂಗಾಲದ ಡೈಆಕ್ಸೈಡ್ ಜೊತೆ ಪ್ರತಿವರ್ತಿಸಿದಾಗ ನಿಧಾನವಾಗಿ ಹಸಿರು ಪದರವನ್ನು ಕ ಪಡೆದುಕೊಳ್ಳುತ್ತವೆ, ತಾಮ್ರದ ಕಾರ್ಬೋನೇಟ್ ಉಂಟಾಗುತ್ತದೆ. ಆಮೇಲೆ ಪ್ರಶ್ನೆ ಒಂದು, ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯಧರ್ಮಿ ಉಭಯವರ್ತಿ ಅಥವಾ ಉಭಯಧರ್ಮಿ ಆಕ್ಸೈಡ್ ಅನ್ನೋರು ಏಕೆ ಅಂತ ಕೇಳಿದ್ದಾರೆ. ಹಾಗಾದರೆ ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ ಅಂತ ಕರೀಲಿಕ್ಕೆ ಕಾರಣ ಏನಪ್ಪ ಅಂದರೆ ಅದು ಆಮ್ಲ ಪ್ರತ್ಯಾಮ್ಲಗಳ ಎರಡೂ ಜೊತೆಯಲ್ಲಿ ವರ್ತಿಸಿ ಲವಣ ಮತ್ತು ನೀರನ್ನು ಕೊಡ್ತದೆ. ಇನ್ನು ನೆಕ್ಸ್ಟ್ ಕ್ವಶನು ಇದೇ ಕ್ವಶನ್ಗೆ I think R type question ಕೇಳಿದ್ದಾರೆ. ಎಮ್ ಜಿ ಮ್ಯಾಗ್ನೀಷಿಯಮ್ನ ಹೊರ ಕವಚದಲ್ಲಿ ಎರಡು ಎಲೆಕ್ಟ್ರಾನ್ಗಳಿದ್ದಾವೆ. ಆಮೇಲೆ ಕ್ಲೋರಿನ್ ಒಂದು ಕವಚದಲ್ಲಿ ಒಂದು ಎಲೆಕ್ಟ್ರಾನ್ ಬೇಕು, ಹಾಗೆ ಎರಡು ಕ್ಲೋರಿನ್ನ ಪರಮಾಣುಗಳನ್ನಿಟ್ಟಿದ್ದಾರೆ. ಹಂಗಾರೆ magnesium chloride M G C L two ವರ್ತಿಸಿ ಎಲೆಕ್ಟ್ರಾನ್ಗಳ ಹಂಚಿಕೆ ಮೂಲಕ ಸಂಯುಕ್ತ ಉಂಟಾಗ್ತದೆ. ಇನ್ನು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಗುಣಗಳೆರಡನ್ನೂ ಪ್ರದರ್ಶಿಸೋದ್ರಿಂದ ಅಥವಾ ಆಮ್ಲ ಪ್ರತ್ಯಾಮ್ಲಗಳೆರಡರ ಜೊತೆ ವರ್ತಿಸಿ ಲವಣ ಮತ್ತು ನೀರನ್ನು ಕೊಡೋದ್ರಿಂದ, ಹೌದಾ, ಅದನ್ನೇನು ಕರಿತೀವಿ ಅಂದರೆ ಉಭಯಧರ್ಮಿ ಅಥವಾ ಉಭಯವರ್ತಿ ಅಂತ ಕರಿತೀವಿ. ಇನ್ನು ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪರೀಕ್ಷೆ ಮೂರರ ವಿಜ್ಞಾನ ವಿಜ್ಞಾನದಲ್ಲಿ ಜೀವವಿಜ್ಞಾನದ ಮಾದರಿ ಉತ್ತರಗಳನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ thank you thank you so much.